ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪಹಲ್ಗಾಮ್ ಅಟ್ಯಾಕ್ ನಂತರ ಭಾರತ ಹಾಗೂ ಪಾಕಿಸ್ತಾನ ಯುದ್ಧ ಕೂಡ ಸ್ಟಾರ್ಟ್ ಆಗಿದೆ. ಇದು ದೊಡ್ಡ ಮಟ್ಟದಲ್ಲಿ ಕೂಡ ಆಗ್ತಾ ಇದೆ. ಈ ಕಾರಣಕ್ಕೋಸ್ಕರ ಐಪಿಎಲ್ ಎಲ್ಲ ಪಂದ್ಯಗಳು ಕೂಡ ಪೋಸ್ಟ್ ಪೋನ್ ಮಾಡಿದೆ. ಈ ಬಗ್ಗೆ ರಶೀದ್ ಖಾನ್ ಹಾಗೂ ಅಫ್ಘಾನಿಸ್ತಾನದ ಪ್ರಧಾನಮಂತ್ರಿ ಮೊಹಮ್ಮದ್ ಹಸನ್ ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ ಹಾಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿನ್ನೆ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದಂತ PBKS ಒಳ್ಳೆ ಲಯನ ಕಂಡುಕೊಂಡಿತ್ತು. ಮೊದಲ ಇನ್ನಿಂಗ್ಸ್ ನಲ್ಲಿ ಪ್ರಿಯಾಂಶ್ ಆರ್ಯ ಅವರು ಸೂಪರ್ ಆಗಿ ಕೂಡ ಆಡಿದ್ರು. ಮೊದಲ ಇನ್ನಿಂಗ್ಸ್ ನಲ್ಲಿ ಪ್ರಿಯಾಂಶ್ ಆರ್ಯ ಅವರು ಆಡಿದಂತ 34 ಬಾಲ್ಗಳಲ್ಲಿ 70 ರನ್ ಸಿಡಿಸಿ ನಟರಾಜನ್ ಅವರಿಗೆ ಔಟಾದ್ರು. ಆಲ್ಸೋ 6 ಸಿಕ್ಸ್ ಹಾಗೂ 5 ಫೋರ್ ಕೂಡ ಪ್ರಿಯಾಂಶ್ ಆರ್ಯ ಅವರು ಹೊಡೆದ್ರು. ಅದ್ಭುತವಾದ ಇನ್ನಿಂಗ್ಸ್ ಬಂತು ಮೊದಲ ಇನ್ನಿಂಗ್ಸ್ ನಲ್ಲಿ ಪ್ರಿಯಾಂಶ್ ಆರ್ಯ ಅವರ ಬ್ಯಾಟಿಂಗ್ ನಿಂದ. ಹಾಗೂ ಪ್ರಭ್ ಸಿಮ್ರನ್ ಸಿಂಗ್ ಅವರು ಆಡಿದಂತ 28 ಬಾಲ್ಗಳಲ್ಲಿ ಕೂಡ ಸಿಡಿಸಿದ್ರು. ಆಲ್ಸೋ 7 ಬೌಂಡ್ರಿ ಕೂಡ ಪ್ರಭ್ ಸಿಮ್ರನ್ ಸಿಂಗ್ ಅವರು ಸಿಡಿಸಿದ್ರು. ಆಲ್ಸೋ not out ಆಗಿ ಕೂಡ ಉಳಿದ್ರು. ಶ್ರೇಯಸ್ ಅಯ್ಯರ್ ಅವರು ಕೂಡ ಯಾವುದೇ ಬಾಲ್ ಕೂಡ ಫೇಸ್ ಮಾಡಿಲ್ಲ. ಆಲ್ಸೋ ಪಾಕಿಸ್ತಾನ ಭಾರತಕ್ಕೆ ದಾಳಿ ಕೂಡ ಮಾಡ್ತು. ಆಲ್ಸೋ ಎಲ್ಲ ಲೈಟ್ ಕೂಡ ಆಫ್ ಮಾಡಲಾಯಿತು. ಆಲ್ಸೋ ಮ್ಯಾಚ್ ಕೂಡ ರದ್ದಾಯಿತು. ಡಿಸಿ ಕಡೆ ಬೌಲಿಂಗ್ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು ಅಂತ ಹೇಳಿದ್ರೆ ನಟರಾಜನ್ ಅವರು ಹಾಕಿದಂತ 1.1 ಓವರ್ಗಳಲ್ಲಿ. ಇನ್ನು ಡಿಸಿ ಕಡೆ ಯಾವುದೇ ಬೌಲರ್ ಇಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿರಲಿಲ್ಲ. ಮಿಚೆಲ್ ಸ್ಟಾರ್ಕ್ ಅವರು ಯಾವುದೇ ವಿಕೆಟ್ ತೆಗ್ದಿಲ್ಲ. ಚಮೀರ್ ಅವರು ಕೂಡ ಯಾವುದೇ ವಿಕೆಟ್ ತೆಗ್ದಿಲ್ಲ. ಇನ್ನು ಅಕ್ಷರ್ ಪಟೇಲ್ ಅವರು ಕೂಡ ಹಾಕಿದಂತ 2 ಓವರ್ಗಳಲ್ಲಿ ಯಾವುದೇ ವಿಕೆಟ್ ಕೂಡ ತೆಗ್ದಿಲ್ಲ. ಪಾಕಿಸ್ತಾನ ದಾಳಿಯಿಂದಾಗಿ ಐಪಿಎಲ್ ಎಲ್ಲ ಮ್ಯಾಚ್ ಕೂಡ ಪೋಸ್ಟ್ ಪೋನ್ ಆಗಿದೆ. ಇದಾದ ಬಳಿಕ ಮಾತನಾಡಿದಂತ ರಶೀದ್ ಖಾನ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಭಾರತ ಹಾಗೂ ಪಾಕಿಸ್ತಾನ ಈ ಯುದ್ಧದಲ್ಲಿ ನಾನು ಭಾರತಕ್ಕೆ ಸಪೋರ್ಟ್ ಮಾಡುತ್ತೇನೆ. ಭಾರತ ಯಾವುದೇ ನಿರ್ಧಾರ ತೆಗೆದುಕೊಂಡರೂ ನಾವು ಬೆಂಬಲ ನೀಡುತ್ತೇವೆ. ಭಾರತ ಮತ್ತು ಅಫ್ಘಾನಿಸ್ತಾನ ಸಂಬಂಧ ತುಂಬಾ ಚೆನ್ನಾಗಿ ಇದೆ ಅಂತ ರಶೀದ್ ಖಾನ್ ಅವರು ಹೇಳಿದ್ದಾರೆ. ನಂತರ ಮಾತನಾಡಿದಂತ ಅಫ್ಘಾನಿಸ್ತಾನದ ಪ್ರೈಮ್ ಮಿನಿಸ್ಟರ್ ಆದಂತ ಮೊಹಮ್ಮದ್ ಹಸನ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಭಾರತ ಅತ್ಯಂತ ಶಾಂತಿಪೂರ್ಣವಾದ ದೇಶ. ನಮ್ಮ ದೇಶ ಹಲವಾರು ಆಟಗಾರರು ಐಪಿಎಲ್ ಆಡುತ್ತಾರೆ. ಭಾರತ ಪಾಕಿಸ್ತಾನವನ್ನು ಬಲವಾಗಿ ಎದುರಿಸುತ್ತದೆ ಅಂತ ಮೊಹಮ್ಮದ್ ಹಸನ್ ಅವರು ಹೇಳಿದ್ದಾರೆ. ನೋಡಿದ್ರಲ್ಲ, ಇದು ರಶೀದ್ ಖಾನ್ ಹಾಗೂ ಅಫ್ಘಾನಿಸ್ತಾನದ ಪ್ರೈಮ್ ಮಿನಿಸ್ಟರ್ ಹೇಳಿರುವಂತದ್ದು. ಹಾಗೂ ಐಪಿಎಲ್ ಪಾಯಿಂಟ್ಸ್ ಟೇಬಲ್ ನೋಡ್ಕೊ ಬರ್ತಾದ್ರೆ ಮೊದಲ ಸ್ಥಾನದಲ್ಲಿ ಜಿಟಿ ಇತ್ತು. ಆಡಿದಂತ 11 ಮ್ಯಾಚ್ ಗಳಲ್ಲಿ 8 ಕೂಡ ವಿನ್ ಆಗಿತ್ತು. 16 ಪಾಯಿಂಟ್ ಮಾಡಿಕೊಂಡು ಪಾಯಿಂಟ್ಸ್ ಟೇಬಲ್ ನಲ್ಲಿ ಟಾಪ್ ಆಗಿ ಉಳಿದಿತ್ತು. ಇನ್ನು ಎರಡನೇ ಸ್ಥಾನದಲ್ಲಿ RCB ಇತ್ತು. RCBಗೆ ಇದು ಡಿಸಪಾಯಿಂಟ್ ಆಗಿರೋ ವಿಷಯ ಅಂತಾನೆ ಹೇಳ್ಬೋದು. ಒಳ್ಳೆ ಲಯದಲ್ಲಿ ಕಾಣಿಸಿಕೊಂಡಿದ್ದಂತ RCB ಈಗ ಮ್ಯಾಚ್ ಪೋಸ್ಟ್ ಪೋನ್ ಆಗಿರೋದ್ರಿಂದ ಫಾರ್ಮ್ ಕೂಡ ಹೋಗುತ್ತದೆ. ಇದರಿಂದ ಮ್ಯಾಚ್ ಆಡೋದು ತುಂಬಾನೇ ಡಿಫಿಕಲ್ಟ್ ಆಗ್ಬೋದು. RCB ಆಡಿದಂತ 11 ಮ್ಯಾಚ್ ಗಳಲ್ಲಿ 8 ಕೂಡ ವಿನ್ ಆಗಿದೆ. ಆಲ್ಸೋ 16 ಪಾಯಿಂಟ್ ಮಾಡಿಕೊಂಡು ಎರಡನೇ ಸ್ಥಾನದಲ್ಲಿ ಕೂತಿದೆ RCB. ಮೂರನೇ ಸ್ಥಾನದಲ್ಲಿ PBKS ತಂಡ ಇದೆ. ಆಡಿದಂತ 12 ಮ್ಯಾಚ್ ಗಳಲ್ಲಿ 7 ಕೂಡ ವಿನ್ ಆಗಿ 16 ಪಾಯಿಂಟ್ ಮಾಡಿಕೊಂಡು ಮೂರನೇ ಸ್ಥಾನದಲ್ಲಿ ಪಂಜಾಬ್ ಕಿಂಗ್ಸ್ ಕೂತಿದೆ. ನಾಲ್ಕನೇ ಸ್ಥಾನದಲ್ಲಿ MI ಕೂತಿದೆ. ಆಡಿದಂತ 12 ಮ್ಯಾಚ್ ಗಳಲ್ಲಿ 7 ಕೂಡ ವಿನ್ ಆಗಿದೆ. ಆಲ್ಸೋ 14 ಪಾಯಿಂಟ್ ಮಾಡಿ ನಾಲ್ಕನೇ ಸ್ಥಾನದಲ್ಲಿ MI ತಂಡ ಕುಳಿತುಕೊಂಡಿದೆ. ಐದನೇ ಸ್ಥಾನದಲ್ಲಿ DC ಇದೆ. ಆಡಿದಂತ 12 ಮ್ಯಾಚ್ ಗಳಲ್ಲಿ 6 ಕೂಡ ವಿನ್ ಆಗಿ 14 ಪಾಯಿಂಟ್ ಮಾಡಿಕೊಂಡು ಐದನೇ ಸ್ಥಾನದಲ್ಲಿ DC ಕುಳಿತುಕೊಂಡಿದೆ. ಆರನೇ ಸ್ಥಾನದಲ್ಲಿ KKR ಕುಳಿತುಕೊಂಡಿದೆ. ಆಡಿದಂತ 12 ಮ್ಯಾಚ್ ಗಳಲ್ಲಿ 5 ಕೂಡ ವಿನ್ ಆಗಿ 11 ಪಾಯಿಂಟ್ ಮಾಡಿಕೊಂಡು ಆರನೇ ಸ್ಥಾನದಲ್ಲಿ KKR ಇದೆ. ಆಲ್ಸೋ GT ಮೊದಲನೇ ಸ್ಥಾನದಲ್ಲಿ ಕುಳಿತುಕೊಂಡಿದೆ. ಎರಡನೇ ಸ್ಥಾನದಲ್ಲಿ RCB ಇದೆ. ಮೂರನೇ ಸ್ಥಾನದಲ್ಲಿ ಪಂಜಾಬ್ ಕಿಂಗ್ಸ್ ಇದೆ. ನಾಲ್ಕನೇ ಸ್ಥಾನದಲ್ಲಿ MI ತಂಡ ಇದೆ. ಐದನೇ ಸ್ಥಾನದಲ್ಲಿ DC ಇದೆ. ಇದು RCBಗೆ ದೊಡ್ಡ ಹೊಡೆತ ಅಂತಾನೆ ಹೇಳ್ಬಹುದು. ಒಳ್ಳೆ ಫಾರ್ಮ್ ನ ತಗೊಬಂದಿದಂತ RCB ಈಗ ಮ್ಯಾಚ್ ಕೂಡ ಪೋಸ್ಟ್ ಪೋನ್ ಆಗಿರೋದ್ರಿಂದ ಫಾರ್ಮ್ ಕೂಡ ಕಳೆದುಕೊಳ್ಳುವ ಎಲ್ಲ ಸಾಧ್ಯತೆ ಕೂಡ ಇದೆ. ಇದರಿಂದಾಗಿ RCBಗೆ ನಷ್ಟ ಅಂತಾನೆ ಹೇಳ್ಬಹುದು. RCB ಎಲ್ಲ ಪಂದ್ಯದಲ್ಲೂ ಕೂಡ ಅದ್ಭುತವಾಗಿ ಕೂಡ ಆಡಿದೆ. ಕಾದು ನೋಡೋಣ ಮುಂದೆ RCB match ಆದ್ರೆ ಯಾವ ರೀತಿ RCB performance ನ ಕೊಡುತ್ತೆ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್. ಹಾಗೂ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋಗೆ ಒಂದು ತಪ್ಪದೆ ಲೈಕ್ ಮಾಡಿ.